ದಯವಿಟ್ಟು ಯಾರಿಗಾಯ್ತು ಮಾಡಬಾರ್ದು. ವೀರ ರುದ್ರ, ಏ ಶಂಭ, ಏ ಶಂಕರ, ಸಾಗರದಲ್ಲಿ ಸಿಗುವುದು ಮುತ್ತು, ಸಾಗರದಲ್ಲಿ ಸಿಗುವುದು ಮುತ್ತು. ಅಮ್ಮ ಹೇಮರೆಡ್ಡಿ ಮಲ್ಲಮ್ಮನ ಬೂಗಿನೊಳಗಿರುವುದು ಗಾಡಿನತ್ತು. ಏ ಶಂಭ, ಈ ಗಂಡಿ ಪುಣ್ಯ ಕ್ಷೇತ್ರದಲ್ಲಿ ಶ್ರೀ ಗುರು ಗಂಡಿ ಬಸವೇಶ್ವರನ ಕಾರ್ಯಕ್ರಮ ನಡೆಯುವುದು ಇವತ್ತು ಎಂಬುದು ಎಲ್ಲರಿಗೂ ಗೊತ್ತು. ಆದರೆ ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕು ತಾರಾನಗರ ಗ್ರಾಮವಾಸಿಯಾದ ವೇದ ಮೂರ್ತಿ ಎಸ್.ಎಂ. ಚಂದ್ರಯ್ಯ ಸ್ವಾಮಿಯನ್ನು ಗಂಡಿ ಪುಣ್ಯಕ್ಷೇತ್ರಕ್ಕೆ ಶ್ರೀ ಗುರು ಗಂಡಿ ಬಸವೇಶ್ವರನ ಒಡುಪನ್ನು ಹೇಳುವುದಕ್ಕಾಗಿ ಕರೆ ಕಳಿಸಿರುವುದು ಇವತ್ತು. ಹೇ ಶಂಭ, ನೀವೆಲ್ಲರೂ ಮರೆಯದಿರಿ ಶ್ರೀ ಗುರು ಗಂಡಿ ಬಸವೇಶ್ವರನ ನಾಮ. ಜಗದೊಡೆಯನಾದಂತ ಶ್ರೀ ಗುರು ಗಂಡಿ ಬಸವೇಶ್ವರನ ನಾಮ ಮರೆತರೆ ನಿಮಗೆ ಬರುವುದು ಭಂಗನಾಮ. ಪ್ರತಿನಿತ್ಯ ಶ್ರೀ ಗುರು ಗಂಡಿ ಬಸವೇಶ್ವರಾಯ ನಮಃ, ಶ್ರೀ ಗುರು ಗಂಡಿ ಬಸವೇಶ್ವರಾಯ ನಮಃ ಎಂದು ನೆನೆದೊಡೆ ಆ ಶಿವ ಶರಣನು ಕಳೆಯುವನು ಪೂರ್ವ ಜನ್ಮದ ಕರ್ಮ. ಏನೇ ಕಳ್ಳ ಮನವೇ, ನೀನುಳ್ಳುಳ್ಳಗೆ ಜೀವನ ಮಾಡಬೇಡ. ತಿಳಿದು ತಿಳಿದು ಕೈ ಕಟ್ಟಿ ಕೂಡಿದ್ರೆ ಸುಮ್ಮನೆ ಗೆಲ್ಲಬೇಕು ಕಲಿಯುಗದ ನಮ್ಮ ಜನ್ಮ. ನೆನೆದವರ ಮನದಲ್ಲಿ ಕಾಣುವನು ಗಂಡಿ ಪುಣ್ಯಕ್ಷೇತ್ರ ಪುರವಾಸ ಶ್ರೀ ಗುರು ಗಂಡಿ ಬಸವೇಶ.
ಪಾದಾರವಿಂದಗಳಿಗೆ ತ್ರಿಕಾಲೇಶ್ವರನ ತಂದೆ, ನಮ್ಮನ್ನು ಈ ಭಕ್ತರನ್ನು ಕಾಯಬೇಕು ನೀನು ಇನ್ನು ಮುಂದೆ. ದೇವ, ಏ ಶಂಭೋ, ದಯವಿಟ್ಟು ಗಲಾಟೆ ಮಾಡಬಾರ್ದು, ನಿಶ್ಶಬ್ದ ಇರ್ಬೇಕು. ದೇವ, ಏ ಶಂಭೋ, ಈ ಕಲಿಯುಗದ ಹೆಣ್ಣು ಮಕ್ಕಳಿಗೆ, ಈ ಕಲಿಯುಗದ ಹೆಣ್ಣು ಮಕ್ಕಳಿಗೆ ನಾಗರ ಪಂಚಮಿಯ ಹಬ್ಬ ಎಂದರೆ ಬಹಳ ಖುಷಿಯೇ ಖುಷಿ. ನನ್ನ ಅಡೆದವ್ವ ಬಂದಿರುವಳು ನಾಗರ ಪಂಚಮಿಯ ಹಬ್ಬಕ್ಕೆ ಕರಲಿಕ್ಕೆ. ನನ್ನ ಎತ್ತಣ್ಣ ಬಂದಿರುವನು ನಾಗರ ಪಂಚಮಿಯ ಹಬ್ಬಕ್ಕೆ ಕರಲಿಕ್ಕೆ. ಬಾರೆ ಅಕ್ಕ, ಬಾರೆ ಅಕ್ಕ, ಬಾರೆ ತಂಗಿ. ಅಕ್ಕ ತಂಗಿಯರು ಕೂಡಿಕೊಂಡು ಬಣ್ಣ ಬಣ್ಣದ ಸೀರೆಯನ್ನುಟ್ಟುಕೊಂಡು ಕಲ್ಲು ನಾಗರಾವಿಗೆ ಹಾಲನ್ನು ಎರೆಯಲಿಕ್ಕೆ ಹೋಗುತ್ತಾರೆ. ಕಲ್ಲು ನಾಗರಾವಿಗೆ ಎಡೆ ಏನೇನು ಒಯ್ಯುತ್ತಾರೆ. ಅಕ್ಕ ತಂಗಿಯರು ಕೂಡಿಕೊಂಡು ಚಿಗಿಳೆ, ತನ್ನಿಟ್ಟು, ನೆನಕ್ಕಿ, ನೆನೆಗಡಲೆ, ಗೊನೆ, ಬಾಳೆಹಣ್ಣು, ಕರಿಯ ಕಣ್ಣಿನ ಕಬ್ಬು, ಕರಿಯ ಕಣ್ಣಿನ ಕಾಯಿ, ಆಕಳ ಹಾಲು, ಅಂಗನೂಲನ್ನು ಒಯ್ಯುತ್ತಾರೆ. ಒಯ್ದು ಏನು ಮಾಡುತ್ತಾರೆ? ಒಬ್ಬ ಜಂಗಮೂರ್ತಿಯನ್ನು ಕರೆಯುತ್ತಾರೆ. ಅಪ್ಪ ಗುರುವರ್ಯ, ಇವತ್ತು ಶ್ರಾವಣ ಶುಕ್ರವಾರ, ನನ್ನ ಮನೆ ದೇವರಾದ ನಾಗಪ್ಪನ ವಾರ, ಅಭಿಷೇಕ ಸಲ್ಲಿಸಬೇಕು ಬಾ ಸ್ವಾಮಿ ಎಂದು ಕರೆಯುತ್ತಾರೆ. ಗುರುಗಳು ಬಂದು ಏನು ಮಾಡುತ್ತಾರೆ? ಇಂಥ ಕೊಡ ಶುದ್ಧೋದಕವನ್ನು ತೆಗೆದುಕೊಂಡು ನಾಗಪ್ಪನ ತಲೆಯ ಮೇಲೆ ಶಿವ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಎಂದು ನಾಗಪ್ಪನ ಮೇಲೆ, ನಾಗಪ್ಪನ ತಲೆಯ ಮೇಲೆ ಶುದ್ಧೋದಕವನ್ನು ಏರುತ್ತಾರೆ. ಆಮೇಲೆ ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಸತ್ಸ್ವರೂಪಕಂ ಚಿದಂಗಂ ಶಿವಾಕಾರಂ ಚಿತ್ವಸ್ವಲಿಂಗಧಾರಣಂ ಎಂದು ನಾಗಪ್ಪನಿಗೆ ಭಸ್ಮವನ್ನು ಧರಿಸುತ್ತಾರೆ. ಅರಿಶಿನ ಕುಂಕುಮವನ್ನಿಟ್ಟು ಗಂಧ ಅಕ್ಷತೆಗಳನ್ನು ಹಾಕಿ ಧೂಪ ದೀಪಗಳನ್ನು ಬೆಳಗಿ ತನ್ನಿಟ್ಟು ನೆನೆಕ್ಕಿ ನೆಲೆಗಡೆ ಕೊನೆ ಬಾಳೆಯನ್ನು ಮುಂದಿಟ್ಟು, ಏ ನಾಗಪ್ಪ, ನನ್ನ ಮನೆತನಕ್ಕೆ ಭಂಗ ಬರಬಾರದೆಂದು ಅಂಗನೂಲನ್ನು ಏರಿಸುತ್ತಾರೆ. ನನ್ನ ಮನೆತನಕ್ಕೆ ಭಂಗ ಬರಬಾರದೆಂದು ಅಂಗನೂಲನ್ನು ಏರಿಸುತ್ತಾರೆ. ಏನು ಮಾಡುತ್ತಾರೆ? ಮೂರು ಕಣ್ಣಿನ ಕಾಯಿ ಹೊಡೆಯುತ್ತಾರೆ. ಮೂರು ಕಣ್ಣಿನ ಕಾಯಿ ಹೊಡೆದು ಈ ಸುಮಂಗಲೆಯರು ಏನು ಮಾಡುತ್ತಾರೆ? ಇದೇ ಮೂರು ಕಣ್ಣಿನ ಬಟ್ಟಲೊಳಗೆ ಆಕಳ ಹಾಲನ್ನು ಹಾಕಿಕೊಳ್ಳುತ್ತಾರೆ. ಹಾಕಿಕೊಂಡು ಏನು ಮಾಡುತ್ತಾರೆ? ಅಪ್ಪ ನಾಗಪ್ಪ, ಇದು ನನ್ನ ಪಾಲು, ಇದು ನನ್ನ ಗಂಡನ ಪಾಲು, ಇದು ನನ್ನ ಮಕ್ಕಳ ಪಾಲು, ಇದು ಅತ್ತೆ ಮಾವಂದಿರ ಪಾಲು, ಇದು ಅತ್ತೆ ಮಾವಂದಿರ ಪಾಲು. ಏನಾಗಪ್ಪ, ವಿಶೇಷವಾಗಿ ನನ್ನ ತವರ ಮನೆಯ ಪಾಲು ಎಂದು ಹಾಲನ್ನು ಜಾಸ್ತಿ ಇರುತ್ತಾರೆ. ಹೆಣ್ಣು ಮಕ್ಕಳಿಗೆ ತವರ ಮನೆ ಎಂದರೆ ಬಹಳ ಖುಷಿಯೇ ಖುಷಿ. ನೋಡು ನಾಗಪ್ಪ, ನನ್ನ ತವರ ಮನೆಯ ಪಾಲು ಎಂದು ಹಾಲನ್ನು ಜಾಸ್ತಿ ಇರುತ್ತಾರೆ. ಅದೇ ಸಮಯದಲ್ಲಿ ನಿಜವಾದ ನಾಗರಾವು ಬುಸ್ಸೆತ್ತ ಕೂಡಲೇ, ಅಣ್ಣ ನಾಗರಾವು ಬಂದಿದೆ, ಬಡಿಗೆ ತೆಗೆದುಕೊಂಡು ಬಾ. ತಮ್ಮ ನಾಗರಾವು ಬಂದಿದೆ, ಗುಂಡು ತೆಗೆದುಕೊಂಡು ಬಾ. ಹಾವು ಬಂದಿದೆ, ಕೊಲ್ಲು ಕೊಲ್ಲು ಎಂದು ಹೇಳುವರು. ಕಲ್ಲು ನಾಗರಾವಿಗೆ ಹಾಲನ್ನು ಎರೆದರೆ ಅದು ಕುಡಿಯಬಹುದೇ? ಇಲ್ಲ ಇಲ್ಲ, ಅದು ಒತ್ತಟ್ಟಿಗಿರಲಿ. ಹಸಿದುಣ್ಣುವ ಜಂಗಮನು ಮನೆಯ ಬಾಗಿಲಿಗೆ ಬಂದು ನಿಂತು, ಅಮ್ಮ ಭವತಿ ಭಿಕ್ಷಾಂದಿದ್ದು ಬಿಡ್ತಾಳೆ, ಅಮ್ಮ ಭವತಿ ಭಿಕ್ಷಾಂದೆಂದು ಬಿಡ್ತಾಳೆ. ಎಲ್ಲವೂ ಜಂಗಮ, ಇನ್ನು ಮನೆಯಲ್ಲಿ ಹಿರಿಯರು ಯಾರೂ ಉಂಡಿಲ್ಲ, ನೀನು ಸಂಜೆ ಬಂದು ನೀಡಿಸಿಕೊಂಡು ಹೋಗು ಎಂದು ಹೇಳುತ್ತಾಳೆ. ಆಗ ಉಣ್ಣದ ಲಿಂಗಕ್ಕೆ, ಉಣ್ಣದ ಲಿಂಗಕ್ಕೆ, ಉಣ್ಣದ ಲಿಂಗಕ್ಕೆ ಹಾಲು, ಸಕ್ಕರೆ, ಹೋಳಿಗೆ, ತುಪ್ಪ, ಹಪ್ಪಳ, ಸೊಂಡಿಗೆ. ಉಣ್ಣು ನನ್ನ ವೀರಭದ್ರ, ಉಣ್ಣು ಕುರುಗೋಡು ದೊಡ್ಡ ಬಸವ, ಉಣ್ಣು ಗಂಡೆ ಬಸವ, ಉಣ್ಣು ನನ್ನಪ್ಪ, ಉಣ್ಣು ನನ್ನಮ್ಮ ಎಂದು ಕೈಯಿಂದ ಬಿರಿ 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 ತೋರಿಸಿ ತಾವೇ ಕುತ್ತಿಗೆ ಮತ್ತು ತಿನ್ನುವರು ಈ ಒಬ್ಬ ಜಂಗಮನು. ಅಮ್ಮ, ಏ ತಾಯಿ, ಬಾಳ ಹೊಟ್ಟೆ ಹಸಿವೆಯಾಗಿದೆ ತಾಯಿ, ಭವತಿ ಭಿಕ್ಷಾಂದೆಂದು ಬೇಡ್ತಾಳೆ. ಎಲ್ಲವೋ ಜಂಗಮ, ನೀನು ಹೇಳಿದ್ದು ನನ್ನ ಕಣ್ಣುಗಳಿಗೆ ಬೀಳಲಿಲ್ಲವೇ? ನಿನ್ನ ಮನೆಯಲ್ಲಿ ಹಿರಿಯರು ಯಾರೂ ಉಂಡಿಲ್ಲ, ನೀನು ಸಂಜೆಯಲ್ಲಿ ಬಂದು ನೀಡಿಸಿಕೊಂಡು ಹೋಗು ಎಂದು ಹೇಳುತ್ತಾಳೆ. ಜಂಗಮ ರೂಪದಲ್ಲಿ ಬಂದಿರ್ತಕ್ಕಂಥ ಪರಮಾತ್ಮನು ಏನೆಂದು ಹೇಳುತ್ತಾನೆ? ಅಮ್ಮ, ಏ ತಾಯಿ, ಭಿಕ್ಷೆ ಎಂಬ ಎರಡಕ್ಷರಕ್ಕೆ ಭಕ್ತಿ ಎಂಬ ಎರಡಕ್ಷರವನ್ನು ನೀಡಿ ಮುಕ್ತಿ ಎಂಬ ಎರಡಕ್ಷರವನ್ನು ಪಡಿತಾಯಿ ಎಂದು ಹೇಳುತ್ತಾನೆ. ಆಗ ತಾಯಿ ಹೇಳುತ್ತಾಳೆ, ಎಂತ ಜಂಗಮ ನೀನು, ನಿನ್ನ ಪುರಾಣ ನನಗೆ ಬೇಕಾಗಿಲ್ಲ, ನೀನು ಮುಂದಕ್ಕೆ ಹೋಗಬಹುದು ಎಂದು ಹೇಳುತ್ತಾಳೆ. ಆಗ ಇಂಥ ಗೊಡ್ಡು ಮುಂಡೆ ಮಕ್ಕಳಿಗೆ ಲಿಂಗ ಕಟ್ಟುವುದಕ್ಕಿಂತ ಊರು ಗೌಡರ ಮನೆಯಲ್ಲಿರುವ ಗೊಡ್ಡೆಮ್ಮೆಗೆ ಲಿಂಗವನ್ನು ಕಟ್ಟಿ ತುಡುಗು ಮೇಯಲಿಕ್ಕೆ ಒಡೆಯಂದ ನಮ್ಮ ಅಂಬಿಗರ ಚೌಡಯ್ಯ. ಭದ್ರಕಾಳಿಯ.